Magadi ಪಟ್ಟಣದಾದ್ಯಂತ ಎಲ್ಲೆಂದರಲ್ಲಿ ಕಸದ ರಾಶಿ ತುಂಬಿಕೊಂಡಿದೆ. ಒಂದು ವಾರದಿಂದ ಕಸ ತೆಗೆಯದೇ ಇರೋದ್ರಿಂದ ಮಾಗಡಿ ಪಟ್ಟಣ ದುರ್ವಾಸನೆಯನ್ನ ಬೀರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚುತ್ತಾ ಇದ್ರೂ ಕೂಡ ಇಲ್ಲಿನ ಪುರಸಭಾ ಅಧಿಕಾರಿಗಳಾಗಲಿ, ಪುರಸಭೆ ಸದಸ್ಯರಾಗಲಿ ಯಾವುದೇ ರೀತಿಯ ಗಮನ ಹರಿಸದೇ ಇರುವುದು ಎದ್ದು ಕಾಣ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗ ಹೆಚ್ಚುತ್ತಾ ಇರೋದಕ್ಕೆ ಇಂತಹ ಅಧಿಕಾರಿಗಳೇ ಹೊಣೆ ಆಗ್ತಾ ಇರುವುದು ಎದ್ದು ಕಾಣ್ತಾ ಇದೆ. ಹೀಗೆ ಮುಂದುವರೆದ್ರೆ ಪಟ್ಟಣದ ಜನರ ಸ್ಥಿತಿಗತಿ ಏನು ಎನ್ನುವುದು ನಿಗೂಢವಾಗಿ ಉಳಿದ್ಬಿಟ್ಟಿದೆ. ಅಲ್ಲದೆ ಒಳ್ಳೆಯ ಅಧಿಕಾರಿಗಳನ್ನು ಇಲ್ಲಿ ಉಳಿಸಿಕೊಳ್ಬೇಕಾಗಿದೆ. ಇರುವುದೊಂದೇ ದೌರ್ಭಾಗ್ಯವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪಟ್ಟಣದ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಾರೋ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ.